ಜಿಲ್ಲೆಯಲ್ಲಿ ಮಳೆರಾಯ ಬಿಡುವು ಕೊಟ್ಟು ಕೊಟ್ಟು ಸುರಿಯುತ್ತಿದ್ದಾನೆ. ಜಲಾಶಯಗಳ ನೀರಿನ ಮಟ್ಟದಲ್ಲಿ ಇಳಿಕೆ ಕಂಡು ಬಂದಿದೆ. Linganamakki ಜಲಾಶಯದಲ್ಲಿ ನೀರಿನ ಮಟ್ಟ ಒಂದು ಸಾವಿರದ ಎಂಟುನೂರ ಒಂದು ಅಡಿ ಇದ್ದು, ನೀರಿನ ಒಳಹರಿವು ನಿನ್ನೆ ನಲವತ್ತೊಂದು ಸಾವಿರದ ಇನ್ನೂರ ಅರವತ್ತೊಂಬತ್ತು ಕ್ಯೂಸೆಕ್ ಇತ್ತು. ಈಗ ಮಳೆಯ ಪ್ರಮಾಣ ಜಾಸ್ತಿಯಾಗಿದ್ದು ನೀರಿನ ಒಳಹರಿವಿನಲ್ಲಿ ಹೆಚ್ಚಳವಾಗಿದ್ದು ಐವತ್ತೆಂಟು ಸಾವಿರದ ಆರುನೂರ ಹತ್ತೊಂಬತ್ತು ಕ್ಯೂಸೆಕ್ ಇದೆ. ನೀರಿನ ಹೊರಹರಿವು ಒಂದು ಸಾವಿರದ ಎಂಟುನೂರ ತೊಂಬತ್ತೆರಡು ಪಾಯಿಂಟ್ ನಾಲ್ಕು ಕ್ಯೂಸೆಕ್ ಇದೆ. ಇನ್ನು ಭದ್ರಾ ಜಲಾಶಯದಲ್ಲಿ ಒಂದು ನೂರ ಅರವತ್ತೊಂಬತ್ತು ಪಾಯಿಂಟ್ ಐದು ಅಡಿ ನೀರಿನ ಮಟ್ಟವಿದ್ದು, ನೀರಿನ ಒಳಹರಿವು ಐ ಹದಿನೈದು ಸಾವಿರದ ಮುನ್ನೂರ ಎಂಬತ್ಮೂರು ಕ್ಯೂಸೆಕ್ ಇದ್ದು, ನೀರಿನ ಹೊರಹರಿವು ನೂರ ತೊಂಬತ್ತೇಳು ಕ್ಯೂಸೆಕ್ ಇದೆ. ಇನ್ನು ತುಂಗಾ ಜಲಾಶಯದಲ್ಲಿ ಐನೂರ ಎಂಬತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಅಡಿ ಗರಿಷ್ಠ ನೀರಿನ ಮಟ್ಟವಾಗಿದ್ದು, ಐದು ಪಾಯಿಂಟ್ ಐನೂರ ಎಂಬತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಅಡಿಯಷ್ಟು ನೀರು ಭರ್ತಿಯಾಗಿದೆ. ತುಂಗಾ ಜಲಾಶಯದ ನೀರಿನ ಒಳಹರಿವು ಹಾಗೂ ನೀರಿನ ಹೊರಹರಿವು ಎರಡು ಮೂವತ್ನಾಲ್ಕು ಸಾವಿರದ ಐನೂರ ನಲವತ್ತೆರಡು ಕ್ಯೂಸೆಕ್ ಇದೆ. Shivamogga ಜಿಲ್ಲೆಯಲ್ಲಿ ಮಳೆರಾಯ ಬಿಡುವು ಕೊಟ್ಟು ಕೊಟ್ಟು ಸುರಿಯುತ್ತಿದ್ದು, ಜಲಾಶಯಗಳ ನೀರಿನ ಮಟ್ಟದಲ್ಲಿ ಇಳಿಕೆ ಕಂಡು ಬಂದಿದೆ. Linganamakki ಜಲಾಶಯದಲ್ಲಿ ನೀರಿನ ಮಟ್ಟ ಒಂದು ಸಾವಿರದ ಎಂಟುನೂರ ಒಂದು ಅಡಿ ಇದ್ದು, ನೀರಿನ ಒಳಹರಿವು ನಿನ್ನೆ ನಲವತ್ತೊಂದು ಸಾವಿರದ ಇನ್ನೂರ ಅರವತ್ತೊಂಬತ್ತು ಕ್ಯೂಸೆಕ್ ಇತ್ತು. ಈಗ ಮಳೆಯ ಪ್ರಮಾಣ ಜಾಸ್ತಿಯಾಗಿದ್ದು ನೀರಿನ ಒಳಹರಿವಿನಲ್ಲಿ ಹೆಚ್ಚಳವಾಗಿದ್ದು ಐವತ್ತೆಂಟು ಸಾವಿರದ ಆರುನೂರ ಹತ್ತೊಂಬತ್ತು ಕ್ಯೂಸೆಕ್ ಇದೆ. ನೀರಿನ ಹೊರಹರಿವು ಒಂದು ಸಾವಿರದ ಎಂಟುನೂರ ತೊಂಬತ್ತೆರಡು ಪಾಯಿಂಟ್ ನಾಲ್ಕು ಕ್ಯೂಸೆಕ್ ಇದೆ. ಭದ್ರಾ ಜಲಾಶಯದಲ್ಲಿ ನೂರ ಅರವತ್ತೊಂಬತ್ತು ಪಾಯಿಂಟ್ ಐದು ಅಡಿ ನೀರಿನ ಮಟ್ಟವಿದ್ದು, ನೀರಿನ ಒಳಹರಿವು ಹದಿನೈದು ಸಾವಿರದ ಮುನ್ನೂರ ಎಂಬತ್ಮೂರು ಕ್ಯೂಸೆಕ್ ಇದ್ದು, ನೀರಿನ ಹೊರಹರಿವು ನೂರ ತೊಂಬತ್ತೇಳು ಕ್ಯೂಸೆಕ್ ಇದೆ. ಇನ್ನು ತುಂಗಾ ಜಲಾಶಯದಲ್ಲಿ ಐನೂರ ಎಂಬತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಅಡಿ ಗರಿಷ್ಠ ನೀರಿನ ಮಟ್ಟವಾಗಿದ್ದು, ಐನೂರ ಎಂಬತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಅಡಿಯಷ್ಟು ನೀರು ಭರ್ತಿಯಾಗಿದೆ. ತುಂಗಾ ಜಲಾಶಯದ ನೀರಿನ ಒಳಹರಿವು ಹಾಗೂ ನೀರಿನ ಹೊರಹರಿವು ಎರಡೂ ಕೂಡ ಮೂವತ್ನಾಲ್ಕು ಸಾವಿರದ ಐನೂರ ನಲವತ್ತೆರಡು ಕ್ಯೂಸೆಕ್ ಇದೆ.